ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಹೇಳಿರೋ ಹಾಗೆ ನಮ್ಮ ಒಂದು ಆರ್ಮಿ ಲೈಫ್ ಸ್ಟೋರಿನ ಕೇಳಬೇಕು ಅಂತ ತುಂಬ ಜನ ಲೈಕ್ ಮತ್ತು ಕಮೆಂಟ್ಸನ್ನು ಮಾಡಿದ್ರಿ. ಅದ್ರ ಪ್ರಕಾರ ನಾನಿವತ್ತು ನಮ್ಮ ಆರ್ಮಿ ಸರ್ನ ಕರ್ಕೊಂಬಂದು ಕೂರಿಸಿದ್ದೀನಿ. ಅವರು ಬರೋದಕ್ಕೆ, ವಿಡಿಯೋ ಮುಂದೆ ಬರೋದಕ್ಕೆ ಇಷ್ಟ ಇರಲಿಲ್ಲ. ನಾನೇ ನಿಮ್ಮ ಒಂದು, ಯಾಕೆಂದರೆ ಇವತ್ತಿನ ಕಾಲದಲ್ಲಿ ತುಂಬ ಜನ ಆರ್ಮಿ ಬಗ್ಗೆ ಕೀಳಾಗಿ ಮಾತಾಡೋರೆ ಜಾಸ್ತಿ. ಓ, ಆರ್ಮಿ ಅಂದರೆ ಲಕ್ಷಗಟ್ಟಲೆ ಸಂಬಳ ಬರುತ್ತೆ, ಅವ್ರಿಗೆಲ್ಲಾನು ಫ್ರೀ ಇರುತ್ತೆ, ಅವರಿಗೆಲ್ಲ ಕಡೆ ಹೋದ್ರೂ ಸವಲತ್ತುಗಳು ಸಿಗತ್ತೆ, ಒಂದು ಇದು ಸಿಗತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಮಾತಾಡ್ತಾ ಇರ್ತಾರೆ. ಅವ್ರು ಬಂದಿರೋದೇ ಒಂದು ದುಡ್ಡಿಗೋಸ್ಕರ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಅದೆಲ್ಲಾನು ಯಾವ ಥರ ಇರುತ್ತೆ, ಆರ್ಮಿ ಜೀವನ ಯಾವ ಥರ ಇರುತ್ತೆ, ಆರ್ಮಿ ಲೈಫ್ ಏನೆಲ್ಲ ಕಲಿಸುತ್ತೆ ಅನ್ನೋದ್ರ ಬಗ್ಗೆ ನಾವು ಅವ್ರ ಬಾಯಿಂದಲೇ ತಿಳ್ಕೊಳ್ಳೋಣ. ಫಸ್ಟು ನಾನು ಕ್ವಶನನ್ನು ಕೇಳ್ತಾ ಹೋಗ್ತೀನಿ, ಯಾಕೆಂದರೆ ಅವರಿಗೆ ವಿಡಿಯೋ ಮುಂದೆ ಮಾತಾಡಿ ಇದಿಲ್ಲ, ಅಂದರೆ ಇದು ಅಭ್ಯಾಸ ಇಲ್ಲ. ಹಾಗಾಗಿ ನಾನು ಅವರಿಗೆ ಕ್ವಶನನ್ನು ಕೇಳ್ತೀನಿ, ಅವ್ರ ಆನ್ಸರನ್ನು ಹೇಳ್ತಾರೆ. ರೀ, ನಿಮ್ಮ ಹೆಸರು?
ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ ಹೇಳಿ.
ನೀವು ಆರ್ಮಿಗೆ ಸೇರಿದಂತಹ ಇಸ್ವಿ?
2004ನೇ ಇಸ್ವಿ.
ನೀವು ಆರ್ಮಿಗೆ ಸೇರಿದಾಗ ನಿಮ್ಮ ಸಿಚುಯೇಷನ್ ಹೇಗಿತ್ತು, ನೀವು ಸಂದರ್ಭ ಹೇಗಿತ್ತು? ನೀವು ಆರ್ಮಿಗೆ ದುಡ್ಡು ದುಡಿಲಿಕ್ಕೆ ಅಂತಾನೆ ಬಂದಿದ್ದ ಅಥವಾ ದೇಶ ಸೇವೆಗೆ ಅಂತ ಬಂದಿದ್ದ, ಅಥವಾ ನಾನು ದೇಶ ಸೇವೆ ಮಾಡಬೇಕು ಅಂತ ನೀವು ಓನಾಗಿ ಅನ್ಕೊಂಡ್ ಬಂದಿದ್ದ?
ನಾನು ದೇಶ ಸೇವೆ ಮಾಡಬೇಕು ಅಂತಂದೇ ಬಂದಿದ್ದು. ಯಾಕೆಂದರೆ ನಾನು ಓದಬೇಕಾದ್ರೂ ಸಹಿತ ದೇಶದ ನಾಯಕರು, ಈ ಸ್ವತಂತ್ರ ಹೋರಾಟಗಾರರ ಬಗ್ಗೆ ಮತ್ತು ಕೆಲವೊಂದು ಘಟನೆಗಳ ಬಗ್ಗೆ ತಿಳ್ಕೊಂಡಾಗ ನಾವು ಒಬ್ಬರು ದೇಶ ಸೇವೆ ಮಾಡಬೇಕು, ನಮ್ಮ ಕೈಲಾದಷ್ಟು ದೇಶ ಸೇವೆ ಮಾಡಬೇಕು ಅಂತ ಹೇಳ್ಕೊಂಬಿಟ್ಟು ನಾನು ನನ್ನ ಮನಸ್ಸಲ್ಲೇ ಯೋಚನೆ ಮಾಡ್ತಿದ್ದೆ. ನಂದೊಂದು ಗುರಿ ಆಗಿತ್ತು. ಅದಕ್ಕೊಂದು ಪ್ಲಾಟ್ಫಾರ್ಮ್ ಅಂದರೆ ಈ ಒಂದು ನೌಕರಿ ಜಾಬ್ ಸಿಕ್ಕಿದ್ದು ನನಗೆ.
ಆರ್ಮಿ.
ಆಮೇಲೆ ಅದೇ ಸಮಯದಲ್ಲಿ ಹೇಳ್ಬೇಕು ಅಂದ್ರೆ ನಾನು 2004ನೇ ಇಸ್ವಿ ಸೇರಿದಂಥ ಸಂದರ್ಭದಲ್ಲಿ ನನ್ನ ತಾಯಿಗೆ ಆರೋಗ್ಯದಲ್ಲಿ ಹುಷಾರಿ, ಅವ್ರಿಗೆ ಆರೋಗ್ಯದಲ್ಲಿ ಇತ್ತು.
ನೋಡಿ, ಆ ಒಂದು ಸಿಚುಯೇಷನ್ ಹೇಗಿತ್ತಪ್ಪ ಅಂತ ಹೇಳಿದ್ರೆ, ಅವ್ರದ್ದು ಒಂದ್ ಕಡೆ ಅವ್ರ ತಾಯಿ, ಒಂದ್ ಕಡೆ ಭಾರತ ಮಾತೆ ಸೇವೆ, ಎರಡೂ ಕೂಡ ಒಂಥರ ಬ್ಯಾಲೆನ್ಸ್ ಮಾಡೋ ರೀತಿಲಿ ಇತ್ತು. ಒಂದು ತನ್ನ ತಾಯಿಗೆ, ತಾಯಿ ಒಂದು ಯಾವ ತರ ಅಂದ್ರೆ ಕೋಮಾ ಸ್ಟೇಜಲ್ಲಿ ಇದ್ರಂತೆ. ಆ ಒಂದು ಸಿಚುಯೇಷನ್ ಅಲ್ಲಿ ಅವರು ದೇಶ ಸೇವೆ ಮಾಡಕ್ ಬಂದಿದ್ದು. ಯಾವ ಮಗ ತಾನೇ ಬರ್ತಾನೆ ಹೇಳಿ? ಒಂದು ಎಲ್ಲರೂ ಹೇಳ್ತಾರೆ ದುಡ್ಡಿಗೋಸ್ಕರ ಹೋಗಿದ್ದು, ಲಕ್ಷಗಟ್ಟಲೆ ದುಡ್ಡು ಬರುತ್ತೆ, ಸ್ಯಾಲ್ರಿ ಬರುತ್ತೆ. ಸ್ಯಾಲ್ರಿ ಬಗ್ಗೆನೂ ಹೇಳ್ತಾರೆ ಅವರು, ಎಷ್ಟು ಸ್ಯಾಲ್ರಿ ಬರುತ್ತೆ, ಹೇಗೆ ಜೀವನ ಇರುತ್ತೆ ಅನ್ನೋದ್ರ ಬಗ್ಗೆ ಅವ್ರನ್ನ ಕೇಳೋಣ. ಅದು ಹೇಗೋ ಯಾವ ಥರ ಅದು ಲಕ್ಷಗಟ್ಟಲೆ ಬರುತ್ತಾ ಅಥವಾ ನಮಗೆ ಬೇಕಾದಂಗೆ ಸವಲತ್ತುಗಳು ಸಿಗುತ್ತಾ ಅಂತ ಮುಂದೆ ಕೇಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಅವ್ರ ತಾಯಿ ಕೋಮಾ ಸ್ಟೇಜಲ್ಲಿ ಇದ್ದಾಗ ಅವರು ನೌಕರಿ ಸೇರಿದ್ದು. ಆ ಒಂದು ಸಿಚುಯೇಷನನ್ನು ಅವ್ರ ಜೀವನದಲ್ಲೇ ಮರೆಯಲ್ಲ ಅವರು. ಇವತ್ತಿಗೂ ಕೂಡ ಅವ್ರ ತಾಯಿ ಚೆನ್ನಾಗಿದ್ದಾರೆ, ನಾವು ಚೆನ್ನಾಗೇ ನೋಡ್ಕೊಳ್ತಾ ಇದ್ದೀವಿ, ಚೆನ್ನಾಗಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ಅಂಥ ಸಿಚುಯೇಷನಲ್ಲಿ ಇದ್ದಾಗ ಅವರು ನೌಕರಿ ಸೇರಿದ್ದು. ನಿಮ್ಮಮ್ಮಂಗೆ ಆ ಟೈಮಲ್ಲಿ ನಿಮ್ಮ ತಾಯಿನ ನೋಡಕ್ ಹೋದಾಗ ನಿಮಗೆ ನಾನು ಅವ್ರ ಸ್ಥಿತಿನ ನೋಡಿ ನಾನು ಹೋಗ್ಬೇಕಾ ಬೇಡವಾ ಅಂತ ಅನ್ಸಿದ್ದನ್ನ ಹೇಳಿರಿ.
ನಮ್ಮ ತಾಯಿನಿ <clears throat> hospital admit ಮಾಡಿಕೊಂಡಾಗ ಅವರ ಸೇವೆ ಅವರ ಸೇವೆ ಮಾಡಲಿಕ್ಕೆ ನನ್ನ ಅಗತ್ಯತೆ ಭಾಳನೇ ಇತ್ತು. ಆದರೆ ನಾನು ನನ್ನ ಜಾಬ್ ಆಫರ್ ಬಂದಾಗ ಒಂದು ಕಡೆ ಭಾರತಾಂಬೆಯ ತಾಯಿಯ ಸೇವೆ ಮತ್ತು ಒಂದು ಕಡೆ ನಮ್ಮ ತಾಯಿ ಸೇವೆ ಎರಡು ಇದ್ದಾಗ ಇದು ಒಂದು ಆಫರ್ ಅಂತ ತಿಳ್ಕೊಂಡು ನನ್ನ <clears throat> ಇದೇ ಗುರಿಗೆ ತಕ್ಕಂತೆ, ಅಂದರೆ ನಾನು ನಿಮಗೆ ಮೊದಲೇ ಹೇಳಿದಾಗಲೇ ನನ್ನ ದೇಶ ಸೇವೆ ಮಾಡಬೇಕು ಅನ್ನೋದೊಂದು ಮನಸ್ಸನ್ನು ಇಟ್ಕೊಂಡಿದ್ದಾಗ ಇದು ಸಿಕ್ಕಿತ್ತು. ಆವಾಗ ನನ್ನ ತಾಯಿಗೂ ಹೋಗಿ ನಮಸ್ಕರಿಸಿ ನಾನು ಹಾಸ್ಪಿಟ್ಲಲ್ಲೇ ಆ ಒಂದು ಇದರಲ್ಲಿ ನಾನು ಜಾಬ್ ಸೇರಿಕೊಂಡೆ.
ಅವರಮ್ಮ ಕೋಮಾ ಸ್ಟೇಜಲ್ಲಿ ಇದ್ರಂತೆ. ಆಗ ಇವ್ರಿಗೆ ಆಫರ್ ಲೆಟರ್, ಅವ್ರ ಅಮ್ಮಂಗೆ ಗೊತ್ತಿಲ್ಲ ನನ್ನ ಮಗನ ಕೆಲಸ ಸೇರಿದೆ ಅಂತ. ಅವರು ಹೋಗಿ ಈ ಥರ ಬಂದಿದೆ ಅಂತ ಹೇಳಿ ಕಣ್ಣೀರು ಹಾಕಂತ ಅವ್ರ ಅಮ್ಮಗೆ ಹೇಳಿದಾಗ ಅವ್ರ ಅಮ್ಮನ ಕಣ್ಣಲ್ಲಿ ನೀರು ಬರ್ತಿತ್ತಂತೆ. ಅವ್ರ ಅಮ್ಮ ಪ್ರಜ್ಞೆ ಇರಲಿಲ್ಲ, ಕಣ್ಣಲ್ಲಿ ನೀರು ಬರ್ತಾ ಇತ್ತಂತೆ, ಈ ಥರ ನನ್ನ ಮಗ ಹೋಗ್ತಿದ್ದಾನೆ ಅಂತ. ಅವರು ಕೈ ಮೇಲೆ ಕೈ ಇಟ್ಟು ಅಮ್ಮ ಹೋಗಿ ಬರ್ತೀನಿ ಅಂತ ಹೇಳಿದಾಗ ಅವ್ರ ತಾಯಿ ಕಣ್ಣಲ್ಲಿ ನೀರು ಬರ್ತಾ ಇತ್ತಂತೆ. ಆ ಸಿಚುಯೇಷನನ್ನು ಯಾವಾಗಲೂ ನೆನೆಸ್ಕೊಂಡು ಇವಾಗ ಕಣ್ಣೀರು ಹಾಕ್ತಾನೆ ಇರ್ತಾರೆ ಅವರು. ಬಟ್ ನನಗೂ ಕೂಡ ಆ ಸಿಚುಯೇಷನ್ ಕೇಳಿದಾಗ ಒಂದು ಫಿಲಮ್ಗಳು ನೆನಪಾಗುತ್ತೆ. ಬರೀ ಫಿಲಮಲ್ಲಿ ನೋಡಿರ್ತೀವಿ, ಆ ಥರ ಒಂದು ಸಿಚುಯೇಷನ್ನ ನಾವೇ ಓನಾಗಿ ಕಂಡಾಗ ನಮಗೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಒಂದು ಕಡೆ ತಾಯಿ, ಇನ್ನೊಂದು ಕಡೆ ದೇಶ ಸೇವೆ ಅಂತ ಹೇಳಿದ್ರೆ ಸುಮ್ಮನೆ ಅಲ್ಲ. ತಾಯಿನ ಅಂಥ ಸಿಚುಯೇಷನಲ್ಲಿ ಬಿಟ್ಟು ನಾನು ದೇಶ ಸೇವೆ ಮಾಡಕ್ಕೆ ಹೋಗ್ಲೇಬೇಕು ಅನ್ನೋದು ಅವರ ಒಂದು ಗುರಿ ಆಗಿತ್ತು ಅಂತ ಅವರು ಪದೇ ಪದೇ ಹೇಳ್ತಾ ಇರ್ತಾರೆ. ನನಗೆ ಅವರಿಗೆ IPS ಇಂದ ಕೂಡ ಆಫರ್ ಲೆಟರ್ ಬಂದಿತ್ತಂತೆ. ಅದನ್ನ ಕ್ಯಾನ್ಸಲ್ ಮಾಡಿ ಅವರು ಇಲ್ಲ, ನನಗೊಂದು ಸಿಕ್ಕಿದೆ ಜಾಬ್ ಅಂತ, ನಾನು ದೇಶ ಸೇವೆ ಮಾಡೋ ಒಂದು ಯೋಗ ಸಿಕ್ಕಿದೆ ಅಂತ ಹೇಳಿ ಅವ್ರು ಬಂದಿದ್ದು. ಅದ್ರ ಬಗ್ಗೆನೂ ಹೇಳಿರಿ.
ನನ್ನ <clears throat> ಪದವಿ ಮುಗಿಸಿದ ನಂತರ IPS ಇದು ಆಫರ್ ಲೆಟರ್ ಅಂತಂದರೆ ಇದು ಎಕ್ಸಾಮ್ ಬರಲಿಕ್ಕೆ ನಾನು ಹಾಕ್ಕೊಂಡಿದ್ದೆ. ಆವಾಗ ಅದು ಅಪ್ಲಿಕೇಶನ್ ಫಾರ್ಮ್ ಆಗಿ ನನಗೆ ಎಕ್ಸಾಮ್ ಅಟೆಂಡ್ ಮಾಡ್ಲಿಕ್ಕೆ ಬಂದಿತ್ತು. ಬಟ್ ಅದೇ ಟೈಮಲ್ಲಿ ನಾನು ಬೇಸಿಕ್ ಟ್ರೈನಿಂಗ್ ಆದ ನನ್ನ ಆರ್ಮಿಯ ಬೇಸಿಕ್ ಟ್ರೈನಿಂಗ್ ಮಾಡ್ತಾ ಇದ್ದೆ.
ಸ್ವಲ್ಪ ಜೋರಾಗಿ ಮಾತಾಡಿ.
ಆರ್ಮಿಯಲ್ಲಿ ಬೇಸಿಕ್ ಟ್ರೈನಿಂಗ್ ಮಾಡ್ತಾ ಇದ್ರದ್ದು ಉದ್ದೇಶದಿಂದ ಅದೊಂದು ಆಫರ್ ನಾನು ಕಳ್ಕೊಂಡೆ. ಯಾಕಂದರೆ ಆ ಟೈಮಲ್ಲಿ ನಾವಿದ್ದಾಗ ಯಾವುದೇ ರೀತಿಯ ಕಮ್ಯುನಿಕೇಷನ್ಸ್ ನಮ್ಮ ಹತ್ರ ತಲುಪಲಿಕ್ಕೆ ಇರಲಿಲ್ಲ. 2004ರಲ್ಲಿ ಇತ್ತೀಚೆಗೆ ಭಾಳ ಕಡಿಮೆ ವ್ಯವಸ್ಥೆ ಇತ್ತು.
ಆಗ ಫೋನು ಏನು ಇರಲಿಲ್ಲ ಅಂತೆ ಅವರಿಗೆ. ಹಾಗಾಗಿ ತುಂಬಾನೇ ಕಷ್ಟಪಟ್ಟು ಓದಿದ್ರಂತೆ, ನಾನು IPS exam ಬರಿಬೇಕು ಅಂತ ಹೇಳ್ಬಿಟ್ಟು.
ನನ್ನ ಒಂದು
ಇವಾಗಲೂ ಕೂಡ ಬುಕ್ಸ್ ಎಲ್ಲ ಹಾಗೇನೆ ಇದೆ ಅವ್ರದ್ದು, IPS books ಎಲ್ಲ ಹಾಗೇನೆ ಇದೆ. ತುಂಬಾನೇ ಕಷ್ಟಪಟ್ಟು ನಾನೊಂದು ಮೇಲೆ ಬರಬೇಕು, ಯಾವುದಾದ್ರೂ ಒಳ್ಳೆ ಜಾಬನ್ನು ಮಾಡಬೇಕು ಅಂತ ಹೇಳಿ ಇದು ಮಾಡಿದ್ದು. ಆದರೆ ದೇಶ ಸೇವೆ ಅವ್ರಿಗೊಂದು ಕನಸಾಗಿತ್ತಂತೆ, ನಾನು ದೇಶ ಸೇವೆ ಮಾಡಬೇಕು ಅನ್ನೋದು ಅವ್ರಿಗೊಂದು ಕನಸಾಗಿತ್ತಂತೆ. ಬಟ್ ಅವರು ಈ ಥರ ಇದು ಮಾಡಿದಾಗ ನಾನು ಹೇಳೋದ್ನಲ್ಲ, ಅವ್ರ ತಾಯಿ ಸಿಚುಯೇಷನ್ ಆ ಥರ ಇತ್ತು. ಅದೇ ಟೈಮಲ್ಲಿ ಅವರಿಗೆ ಒಂದು ಟ್ರೈನಿಂಗನ್ನು ಕರೆದಾಗ ಅವ್ರ ತಾಯಿಗೆ ಹೇಳಿದ್ರಂತೆ ಈ ಥರ ಅಂತ. ಮತ್ತೆ ಇವರು ಟ್ರೈನಿಂಗ್ ಮುಗಿಸ್ಕೊಂಡೇ ಮನೆಗೆ ಹೋಗೋದು.
ಟ್ರೈನಿಂಗಲ್ಲಿ ಹೇಳಿದ್ರಂತೆ, ಆ ಥರ ಏನಾದ್ರು ಇದಾಯಿತು ಅಂತ ಹೇಳಿದ್ರೆ ಯಾರನ್ನೂ ಕೂಡ ಕಳಿಸ್ತಾ ಇರಲಿಲ್ಲ ಅಂತ. ಆದರೂ ಕೂಡ ಅಷ್ಟು ಗಟ್ಟಿ ಧೈರ್ಯ ಮಾಡಿಕೊಂಡು ಅವರು ನೌಕರಿಗೆ ಸೇರಿದ್ದು. ಅಂಥ ಸಿಚುಯೇಷನಲ್ಲಿ ಅವರು ನೌಕರಿಗೆ ಸೇರಿದ್ದು. ಬಟ್ ಇವಾಗ ಆ ದೇವ್ರ ದಯದಿಂದ ಅವರು ಆ ಸೇವೆಗೆ ಬಂದಿದ್ರಿಂದ ಏನೋ ತಾಯಿಗೆ ಮರುಜೀವ ಬಂದಂಗಾಗಿ ಇವಾಗ ಚೆನ್ನಾಗಿದ್ದಾರೆ ಅವರಮ್ಮ ಅಂತಲೇ ಹೇಳ್ಬೋದು. ಆ ದೇವರು ಚೆನ್ನಾಗಿಟ್ಟಿರಲಿ ಅಂತಲೂ ಕೂಡ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ. ಯಾಕೆಂದರೆ ತುಂಬಾ ಕಷ್ಟ ಅನುಭವಿಸಿದ್ದಾರೆ, ತುಂಬ ಕಷ್ಟನೂ ಕೂಡ ಇತ್ತು ಆ ಪರಿಸ್ಥಿತಿಲಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಂದು ಕಡೆ ತಂಗಿ ತನ್ನ ಎಜುಕೇಷನನ್ನು ಬಿಟ್ಟು ತನ್ನ ತಾಯಿನ ನೋಡ್ಕೊಂಡಿದ್ದು, ಒಂದು ಕಡೆ ತಂದೆ ಅವ್ರ ಅಪ್ಪಾಜಿ ಹೋಗ್ಬೇಕು ಬರಬೇಕು, ಇವರು ಕೂಡ ನೌಕರಿಗೆ ಬಂದರು, ಮನೇಲಿ ಹಸುಗಳು ಕೂಡ ಇತ್ತು. ಅಂಥ ಒಂದು ಪೊಸಿಷನಲ್ಲಿ ಅವರು ನೌಕರಿಗೆ ಸೇರಿದ್ದು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನನ್ನ ಒಂದು ಲೈಫಲ್ಲಿ ನಾನು ಹೇಳ್ತೀನಲ್ಲ, ಯಾವ ಸೂಪರ್ ಸ್ಟಾರ್ಗೂ ನನಗೆ ಸ್ಟಾರ್ಗಳಲ್ಲ, ನನ್ನ ಗಂಡನೇ ನನಗೆ ಸೂಪರ್ ಸ್ಟಾರ್ ಅಂತ ಹೇಳಿ.
ಅದೇ.
IPS offer ಬಂದಾಗ ನೀವು ಅದು ಟ್ರೈನಿಂಗ್ ಸಲುವಾಗಿ ಹೋಗ್ಲಿಲ್ಲ ಅಂತ ಹೇಳಿದ್ರಿ. ಬಟ್ ಆಮೇಲಾದ್ರೂ ನೀವು ಟ್ರೈನಿಂಗ್ ಬಿಟ್ಟು ನನಗೆ ಇದೇನೋ ಬಿಟ್ಟು ಹೋಗ್ಬೋದು ಅಂತ ಹೋಗ್ಬೋದಾಗಿತ್ತಲ್ವಾ?
ಇಲ್ಲ, ಒಂದ್ಸತಿ ಜಾಬಿಗೆ ಸೇರ್ಕೊಂಡ್ಮೇಲೆ ಆ ಥರ ಇರಲ್ಲ. ಅದೇ ಆ ಒಂದು ಆಫರ್ ಅಂತಂದ್ರೆ ನನಗೆ ಇದೇ ಹೆಚ್ಚಾಗಿತ್ತು. ಯಾಕಂದ್ರೆ ಒಂದು ದೇಶ ಸೇವೆ ಮಾಡಲೇಬೇಕು ಅಂತಂದು ಸಿಕ್ಕಾಗ ನನಗೆ ಈ ಜಾಬ್ನಲ್ಲಿ ಪೂರ್ತಿ ಮಗ್ನನಾಗಿ ನಾನು ಬೇಸಿಕ್ ಟ್ರೈನಿಂಗ್ ಮುಗಿಸ್ತಾ ಇದ್ದೆ.
ನಿಮಗೆ ಯಾರು ಓಕೆ ಓಕೆ ಸರಿ, ನಿಮಗೆ ಯಾರು ಕೂಡ ದೇಶ ಸೇವೆ ಮಾಡ್ಲಿಕ್ಕೆ ಅಂದ್ರೆ ಆರ್ಮಿಗೆ ಸೇರ್ಲಿಕ್ಕೆ ಯಾರು ಕೂಡ ಹೋಗ್ಬೇಡ ಅಂತ ಯಾರು ಮನೇಲಿ ಏನು ಹೇಳಿಲ್ವಾ? ಅಥವಾ ಹೊರಗಿನವ್ರು ಯಾರು ಕೂಡ ಹೋಗ್ಬೇಡ ಅಂತ ಏನು ಹೇಳಿಲ್ವಾ? ಭಯ ಇರುತ್ತೆ, ಹೋದ್ರೆ ಏನಾದ್ರೂ ಅನಾಹುತಗಳಾಗತ್ತೆ, ಈ ತರ ಇರತ್ತೆ ಅಂತ ಏನು ಹೇಳಿಲ್ವಾ?
ಇಲ್ಲ, ಯಾರು ನನಗೇನು
ನಿಮಗೂ ಕೂಡ ಭಯ ಇರ್ಲಿಲ್ವಾ, ನಾನು ಹೋದ್ರೆ ಏನಾದ್ರೂ ಆಗತ್ತೆ ಅಥವಾ ನಮ್ದು ಏನಾದ್ರೂ ಇದಾಗ್ಬೋದು ಅಂತ ಏನು ಭಯ ಇರ್ಲಿಲ್ವಾ?
ಇಲ್ಲ, ಭಯ ಏನಿರ್ಲಿಲ್ಲ.
ಇವಾಗಿನ ಯುವ ಜನತೆಗೆ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ನಾನು
ಭಯ ಇಟ್ಕೊಂಡು ಬಂದವರಿಗೆ ಇವಾಗಿನ ಯುವ ಜನತೆ ಮನೇಲೂ ಇರುತ್ತೆ, ಓ ಈ ತರ ಆರ್ಮಿ ಸೇರ್ಕೊಂಡ್ರೆ ಏನಾದ್ರೂ ಅನಾಹುತಗಳಾಗತ್ತೆ. ಈಗ ಪುಲ್ವಾಮಾ ದಾಳಿ ನೋಡ್ಬಿಟ್ಟು ಎಷ್ಟೊಂದ್ ಜನ ತಮ್ಮ ಮಕ್ಕಳನ್ನ ಆರ್ಮಿ ಕಳ್ಸೋದಕ್ಕೆ ಹೆದರ್ತಾ ಇದ್ದಾರೆ. ಅಂಥವ್ರಿಗೆಲ್ಲ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಬಂದಾಗ ನೌಕರಿಯಿಂದ ಈ ತರ ಆರ್ಮಿಲಿ ಬಂದಾಗ ಎರಡೂನು ಯಾವ ತರ ಫೇಸ್ ಮಾಡ್ಬೇಕು?
ಇಲ್ಲಿ ನೌಕರಿ ಅಂತ ಬಂದಾಗ ಎರಡು ಅಂದ್ರೆ ನಾವು ಕಷ್ಟನೂ ಸಹಿತ ಅಷ್ಟೇ ಎದುರಿಸ್ತೀವಿ. ಒಂದು
ಸೆಂಟಿಮೆಂಟ್ಗಳನ್ನ ಇಟ್ಕೊಂಡು ಬರ್ತಾರಲ್ವಾ ಅಂಥವ್ರಿಗೆ, ಅಂದ್ರೆ ಫ್ಯಾಮಿಲಿ ಸೆಂಟಿಮೆಂಟ್ ತುಂಬಾ ಇರುತ್ತೆ, ಅಂಥವ್ರು ನೌಕರಿ ಸೇರಿದಾಗ ಅಂಥವ್ರಿಗೆ ಏನ್ ಹೇಳ್ತೀರಾ?
ಹಾ.
ಒಂದು ಫ್ಯಾಮಿಲಿ ಸೆಂಟಿಮೆಂಟ್ನ ಬಿಟ್ಕೊಡ್ಬೇಕಾ ಅಥವಾ ಭಾರತ ಮಾತೆಗೆ ಸೇವೆ ಸಲ್ಲಿಸ್ಬೇಕು ಅನ್ನೋದನ್ನ ಮಾತ್ರ ಮನಸ್ಸಲ್ಲಿ ಗುರಿಯಾಗಿ ಇಟ್ಕೊಂಡು ಬರ್ಬೇಕು ಅಂತ ನೀವು ಯಾವಾಗ್ಲೂ ಹೇಳ್ತೀರಾ. ಇಲ್ಲಿ ಫ್ಯಾಮಿಲಿ ಅಂತ
ಇಲ್ಲಿ ನಾವು ಅಲ್ಲ, ನಾವು ನೌಕರಿ ಮಾಡಕ್ ಬಂದ್ಮೇಲೆ ಅಂತಂದ್ಮೇಲೆ, ನಾವು ಭಾರತ ಒಂದು ದೇಶ ಸೇವೆ ಮಾಡಕ್ ಬಂದ ಅಂತಂದ್ಮೇಲೆ ಒಂದನ್ನ ನಾವು ಪರಿಗಣಿಸದೆ ಇರ್ಲಿಕ್ಕೆ ಪರಿಗಣಿಸಕ್ಕಾಗೋದಿಲ್ಲ. ಯಾಕಂದ್ರೆ ಫ್ಯಾಮಿಲಿ ಸೆಂಟಿಮೆಂಟ್ ಇಲ್ಲಿ ಮಾಡೋಕ್ಕಾಗಲ್ಲ.
ಹೌದು.
ಯಾಕೆ ಅಂತಂದ್ರೆ ಇಲ್ಲಿ ನಾವು ಎಲ್ಲದನ್ನೂ ಎಲ್ಲ ಅಂದ್ರೆ ಕುಟುಂಬ, ನಮ್ಮ ಕುಟುಂಬನೇ ನಾವು ಬಿಟ್ಟು ನಾವು ದೇಶಕ್ಕಾಗಿ ಬಂದಿರ್ತೀವಿ. ಇದು ನಮ್ಮ ಒಂದು ಪರಿವಾರ. ಎಲ್ಲಿ ಇಲ್ಲಿ ಬಂದಾಗ ಇಲ್ಲೇನು ನಮ್ಮ ಜೊತೆ ಕೊಲೀಗ್ಸ್ ಆಗಿರ್ತಾರೆ, ನಮ್ಮ ಆಫೀಸರ್ಸ್ ಇರ್ತಾರೆ, ಅವರೇ ನಮ್ಮ ಒಂದು ಪರಿವಾರ. ಅವರೇ ಏನು ನಮ್ಮ ಮನೆಯಲ್ಲಿ ಆಗುವಂಥ ಏನು ಒಂದು ಯಾವುದೇ ರೀತಿಯ ಇದಾಗಲಿ, ಇಲ್ಲೂ ಅಷ್ಟೇ ರೀತಿ ಸಮಸ್ಯೆಗಳು ಇರ್ತವೆ.
ಹೌದು,
ಯಾಕಂದ್ರೆ ನಾವು ಬಂದಾಗ ಇಲ್ಲಿ ಇದು ಒಂದು ಕುಟುಂಬನಂತೆ ತಿಳ್ಕೊಂಡು ನಾವು ಜೀವನ ನಡೆಸ್ತಾ ಇರ್ತೀವಿ. ಯಾಕಂದ್ರೆ ನಮ್ದು ಒಂದು ಪರಿವಾರ ನಮ್ಮ ಕೌಟುಂಬಿಕ, ನಮ್ಮ ವ್ಯಕ್ತಿ ಒಂದು ವೈಯಕ್ತಿಕ ವೈಯಕ್ತಿಕ ಕುಟುಂಬ ಒಂದು ಪರಿವಾರ ಅಂದ್ರೆ ಒಂದು ಪರಿವಾರ ನಮಗೆ ನಾವು ಸೇವೆ ಸಲ್ಲಿಸ್ತಾರಂತ ಒಂದು ನಮ್ಮ ಕುಟುಂಬ ವರ್ಗ.
ವೈಯಕ್ತಿಕ ಕುಟುಂಬ ಆಗಿದ್ರೆ ಇನ್ನೊಂದು ಕುಟುಂಬ ಆಗಿರುತ್ತೆ.
ಹಂಗಾಗಿ ಇಲ್ಲಿ ಏನಪ್ಪಾ ಅಂತ ಅಂದ್ರೆ ನಮ್ಗೆ ಅಲ್ಲಿಕ್ಕಿಂತ ಇದು ಜಾಸ್ತಿ ಒತ್ತು ಕೊಡ್ತೀವಿ ನಾವು.
ಹೌದು, ಫ್ಯಾಮಿಲಿಗಿಂತ ಅವ್ರು ನಿಮ್ಮ ಒಂದು ದೇಶ ಸೇವೆ ಮುಖ್ಯ.
ಯಾಕಂದ್ರೆ ಇದು ದೇಶ ಸೇವೆ ನಮಗೆ ಮುಖ್ಯವಾದ ಒಂದು ಗುರಿ. ಇಲ್ಲಿ ಎಂಥ ಕಷ್ಟಗಳೇ ಬಂದ್ರು, ಎಂಥ ಇದು ಇದ್ರು ಮಾಡ್ಲೇಬೇಕಾದ ಒಂದು. ಯಾಕಂದ್ರೆ ದೇಶ ಸೇವೆಗೆ ಈಗ ನಾವು ಬಂದಿರ್ತೀವಿ ಅಂತ ಅಂದಾಗ ನಮ್ಮ ಕೌಟುಂಬಿಕ ಒಂದು ಸಮಸ್ಯೆಗಳನ್ನ ನೋಡ್ಕೊಂಡ್ರೆ ಏನೂ ಇರಲ್ಲ.
ಹೌದು
ಯಾಕಂದ್ರೆ ನಾವು ದೇಶ ಸೇವೆ ಮಾಡ್ಬೇಕಾಗಿರೋ ಪರಿಸ್ಥಿತಿಯಲ್ಲಿ ಎಂಥ ಒಂದು ಇದಿದ್ರು ಸಹಿತ ನಾವು ಮುನ್ನುಗ್ಲೇಬೇಕಾಗುತ್ತೆ. ನೀವು ನೋಡಿದಿರ ಸುಮಾರು, ಯಾಕಂದ್ರೆ ದೇಶ ಸೇವೆಗೆ ಎಂತೆಂಥ ನಾಯಕರುಗಳು ಹುತಾತ್ಮರಾಗಿದ್ದಾರೆ, ಎಂತೆಂಥ ಪರಿಸ್ಥಿತಿಯನ್ನು ಎದುರಿಸ್ಬೇಕಾಗುತ್ತೆ.
ಹೌದು ಹೌದು.
ಅದು ಒಂದು ಸಿನಿಮಾ ಆಗಿರ್ಬೋದು ನೋಡ್ಲಿಕ್ಕೆ, ಬಟ್ ಅದು ಕೆಲವೊಂದು ಜೀವನಗಳಲ್ಲಿ ನೋಡಿದಾಗ ಅದು ನಿಜವಾದ ಘಟನೆ ಆಗಿರುತ್ತೆ.
ಓಕೆ, ಹಾಗೆ ರೀ, ಇದು ತುಂಬಾನೇ ಹೇಳ್ತಾ ಇರ್ತಾರೆ, ಇನ್ನು CRP ಅಂದರೆ ಆರ್ಮಿ, ಸಾರಿ CRP BSF ಅಂತಲ್ಲ, ಆರ್ಮಿಲಿ ಇರೋರಿಗೆ ತುಂಬ ಸ್ಯಾಲ್ರಿ ಬರುತ್ತೆ, ತುಂಬ ಚೆನ್ನಾಗಿ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ, ಅವ್ರಿಗೆಲ್ಲಾನು ಫ್ರೀ ಆಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಬಟ್ ಅಂಥವ್ರಿಗೆ ಏನು ಹೇಳ್ತೀರಾ? ಇಲ್ಲಿ ಸ್ಯಾಲ್ರಿ ಯಾವ ಥರ ಸಿಗುತ್ತೆ ಅಂದರೆ ಅವರಿಗೆ ಇದು ನಮ್ಮ ಕರ್ನಾಟಕ ಪೊಲೀಸಲ್ಲಿ ಹೆಂಗೆ ಪ್ರಮೋಷನ್ ಮೇಲೆ ಕಾನ್ಸ್ಟೇಬಲ್ ಇದ್ದವ್ರಿಗೆ ಹೇಗೆ, ಇದು ಹವಾಲ್ದಾರಿಗಿದ್ದ ಅಂದರೆ ಹೆಡ್ ಕಾನ್ಸ್ಟೇಬಲ್ಗೆ ಹೇಗೆ, PSIಗೆ ಹೇಗೆ, ಆಮೇಲೆ SIಗೆ ಹೇಗೆ, ಈ ಥರ ಏನಿರುತ್ತೆ ಆ ಥರ ಸ್ಯಾಲ್ರಿ ಸಿಗುತ್ತಾ, ಅಥವಾ ಎಲ್ರಿಗೂ ಒಂದೇ ಥರ ಸ್ಯಾಲ್ರಿ ಸಿಗುತ್ತಾ, ಎಲ್ರಿಗೂ ಲಕ್ಷಗಟ್ಟಲೆ ಸ್ಯಾಲ್ರಿ ಬರುತ್ತಾ, ಎಲ್ರಿಗೂ ಫ್ರೀ ಸಿಗುತ್ತಾ, ಎಲ್ಲ ಸೌಲಭ್ಯಗಳು ಫ್ರೀ ಸಿಗುತ್ತೆ ಅಂತ ಎಲ್ಲರೂ ಅನ್ಕೊಂಡಿರ್ತಾರೆ. ಅಂಥವ್ರಿಗೆ ಏನು ಹೇಳ್ತೀರಾ? ನಿಮ್ಗೆ ಏನೆಲ್ಲ ಫ್ರೀ ಸಿಗತ್ತೆ, ಏನೆಲ್ಲ ನೀವು ಇದು ಈಗ ಬಸ್ಸಿಗೆ ಹೋದ್ರೂ ಫ್ರೀ ಸಿಗತ್ತೆ, ಟ್ರೈನಿಗೂ ಫ್ರೀ ಸಿಗತ್ತೆ, ಆಮೇಲೆ ಅವ್ರಿಗೆಲ್ಲಾನು ಕೂಡ ಫ್ರೀ ಕೊಡ್ತಾರೆ, ಕ್ವಾರ್ಟರ್ಸ್ ಎಲ್ಲ ಫ್ರೀ ಇರುತ್ತೆ, ರೇಷನ್ ಕೂಡ ಫ್ರೀ ಕೊಡ್ತಾರೆ, ಪ್ರತಿಯೊಂದು ಫ್ರೀ ಕೊಡ್ತಾರೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿರ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನನಗೆ.
ಇಲ್ಲ, ಲಕ್ಷಗಟ್ಟಲೆ ಅಂತಲ್ಲ, ಅವರವರ ಸರ್ವೀಸಿಗೆ ತಕ್ಕಂತೆ, ಅವರವರ ಪದವಿಗೆ ತಕ್ಕಂತೆ ಒಂದು ಸ್ಕೇಲ್ ಅಮೌಂಟ್ ಇರುತ್ತೆ.
ಈಗ ಊರಲ್ಲೇನೆ ಆಗ್ಲಿ ಕಾನ್ಸೆಪ್ಟ್ ಅಂದ್ರೆ ಈಗ ಊರಲ್ಲಿ ಯಾರಿಗೂ ಗೊತ್ತಿರಲ್ಲ, ಈ ನಿಮ್ಮ ಮಗಂಗೆ ಏನಪ್ಪ ಲಕ್ಷಗಟ್ಟಲೆ ಸಂಬಳ ಬರುತ್ತೆ, ಲಕ್ಷಗಟ್ಟಲೆ ಸಂಬಳ ಯಾರಿಗೂ ಬರೋದಿಲ್ಲ, ಸುಮ್ಮನೆ ಕೂತಿದ್ರೆ ಯಾರಿಗೂ ಬರೋದಿಲ್ಲ. ಅದಕ್ಕೆ ತಕ್ಕನಾಗೆ ಕೆಲಸ ಮಾಡಬೇಕು. ಹೆಂಡ್ತಿ ಅನ್ನಲ್ಲ, ಮಕ್ಕಳು ಅನ್ನಲ್ಲ, ಹೆಂಡ್ತಿಗೆ ಹುಷಾರಿಲ್ಲದೆ ಇದ್ರೂ ನೋಡಲ್ಲ, ಮಕ್ಳಿಗೆ ಹುಷಾರಿಲ್ಲದೆ ಇದ್ರೂ ನೋಡಲ್ಲ. ಇವನ್ ನನ್ನ ಒಂದು ಸ್ವಂತ ಒಂದು ಇದನ್ನ ಹೇಳ್ತಿದ್ದೀನಿ, ನಾವು ಏನೇ ಒಂದು ಸಮಸ್ಯೆಗಳಾದ್ರೂ ಕೂಡ ನಾವು ಅವ್ರ ಹತ್ರ ಹೇಳ್ಕೊಳ್ಳಲ್ಲ. ಯಾಕೆ ಅಂತ ಹೇಳಿದ್ರೆ ಡ್ಯೂಟಿ ಟೆನ್ಷನ್ನೇ ಇರುತ್ತೆ. ಈ ನಮ್ಮ ಒಂದು ಟೆನ್ಷನನ್ನು ನಾವು ಹೇಳ್ಕೊಂಡ್ವಿ ಅಂತ ಹೇಳಿದ್ರೆ ಅವರು ಡ್ಯೂಟಿ ಮೇಲೆ ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅವರ ಒಂದು ಇದಕ್ಕೆ ಹಗಲು ಅನ್ನಲ್ಲ ರಾತ್ರಿ ಅನ್ನಲ್ಲ, ಎಲ್ಲಿಗಾದ್ರೂ ಕಳಿಸ್ಬೇಕು ಅಂತ ಹೇಳಿದ್ರೆ 15 ದಿವಸಗಟ್ಟಲೆ ಅವ್ರು ಹೋಗ್ತಾನೆ ಹೋಗ್ಬೇಕು ಅಂತ ಅವರು ಏನು ಹೇಳಿರ್ತಾರೆ ಅವ್ರ ಜಾಬ್ಗೆ ಹೋಗ್ಲೇಬೇಕು. ಎಂಥ ಸಿಚುಯೇಷನ್ ನಾನು ಹೇಳ್ದೆ ಮೊದಲೇ, ಅವರು ಒಂದು ಅವ್ರ ತಾಯಿಗೆ ಹುಷಾರಿಲ್ಲ ಅಂದರೂ ಕೂಡ ಅವರು ನೌಕರಿಗೆ ಹೋದ್ರು, ಟ್ರೈನಿಂಗಿಗೆ ಹೋದ್ರು ಅಂತ ಹೇಳ್ಬಿಟ್ಟು ಅಂಥ ಒಂದು ಸಿಚುಯೇಷನ್ ನಮ್ಮದು ಏನೇ ಇದೆ ಅಂತ ಹೇಳಿದ್ರು ಕೂಡ ಅವರು ನಿಲ್ಲೋದಕ್ಕಾಗಲ್ಲ, ಅಂತ ಒಂದು ಬಿಟ್ಟು ಹೋಗ್ಲೇಬೇಕಾಗತ್ತೆ. ಅಂಥವ್ರು ಅಂಥ ಒಂದು ಸಿಚುಯೇಷನ್ ಎದುರಾದಾಗಲೂ ಕೂಡ ಅವರು ಡ್ಯೂಟಿನ ಬಿಡು, ನಮ್ಗೆ ಹುಷಾರಿಲ್ಲ, ನಾನು ಒಂದು 15 ದಿವಸ ಲೀವ್ ತೊಗೊಂಡು ಹುಷಾರು ಮಾಡಿಬಿಟ್ಟು ಹೋಗ್ತೀನಿ, ಅವರಿಗೆ ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ಟು ಹೋಗ್ತೀನಿ, ಆ ಥರ ಏನೋ ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ ಇಲ್ಲಿ. ತುಂಬಾ ಅಂದರೆ ಗೊತ್ತು ಪರಿಚಯ ಇರುವಂಥ ಆಫೀಸರ್ಗಳಾಗಿದ್ದರೆ, ಗೊತ್ತು ಪರಿಚಯ ಅಂತ ಒಂದು ಇದಾಗಿದ್ದರೆ ಮಾತ್ರ ಅವ್ರಿಗೆ ಏನು ಲೀವ್ ಸಿಗತ್ತೆ ಅದಷ್ಟೇ. ನಾನು ಕೂಡ 2 ವರ್ಷ ನನ್ನ ಮಗನ್ನ 2 ವರ್ಷ ನಾನು ಇಟ್ಕೊಂಡು ಇದು ಮಾಡಿದ್ದು. ನನ್ನ ಮಗ ಹಾಸ್ಪಿಟ್ಲಲ್ಲಿ ಇದ್ದರೂ ಕೂಡ ಅವ್ರು ಬರಲಿಲ್ಲ ಆ ಸಿಚುಯೇಷನಲ್ಲಿ. ನಾನು ಒಬ್ಬಳೇ ಫೇಸ್ ಮಾಡಿದ್ದೀನಿ ಆ ಒಂದು ಸಿಚುಯೇಷನನ್ನು ಅಂತಲೇ ಹೇಳ್ಬೋದು. ತುಂಬಾ ಈ ಥರ ತುಂಬ ಘಟನೆಗಳು ನಡೆದಿರುತ್ತೆ. ಬಟ್ ಆ ಒಂದು ತುಂಬ ಜನ ಹೇಳ್ತಾ ಇರ್ತಾರೆ ಲಕ್ಷಗಟ್ಟಲೆ ಸಂಬಳ ಬರುತ್ತೆ, ಚೆನ್ನಾಗಿರ್ತಾರೆ ಅವರು, ಓ ಚೆನ್ನಾಗಿ ಇದು ಮಾಡ್ಕೊಂಡಿರೋ, ಅದು ನಮ್ಮ ಪರಿಶ್ರಮ, ನಾವು ದುಡಿದು ನಾವು ಕಷ್ಟಪಟ್ಟು ನಾವು ಉಳಿಸ್ಕೊಂಡಿರೋದು. ಲಕ್ಷಗಟ್ಟಲೆ ಸಂಬಳ ಯಾರಿಗೂ ಕೂಡ ಬರಲ್ಲ, ಕೂರಿಸ್ಕೊಂಡು ಯಾರು ಕೂಡ ಕೊಡೋದಿಲ್ಲ ಅಲ್ವಾ. ಅವ್ರವ್ರ ಎಬಿಲಿಟಿಗೆ ಅವ್ರವ್ರ ಏನು ಪದವಿ ಇರುತ್ತೆ ಅಂಥವ್ರಿಗೆ ಮಾತ್ರ ಲಕ್ಷಗಟ್ಟಲೆ ಸಂಬಳ ಬರುತ್ತೆ. ಅದನ್ನು ನಿಮ್ಮ ಇಂದನೇ ಹೇಳಿರಿ, ನನಗೆ ಅನ್ಸಿದ್ದನ್ನು ನಾನು ಹೇಳಿದೆ.
ಅದು ನಿಮ್ಗೆ ಹೇಳಿದ ಹಾಗೆ ನಾನು ಮೊದಲೇ ಪದವಿಗೆ ಅದು ಅನುಸಾರವಾಗಿ ಮತ್ತು ಅವರ ಸರ್ವೀಸಿಗೆ ಅನುಸಾರವಾಗಿ ತಕ್ಕಂತೆ ಸ್ಯಾಲ್ರಿ ಕೊಡ್ತಾ ಇರ್ತಾರೆ. ಒಂದು ಸೌಲಭ್ಯಗಳು ಬಂದರೆ ಆರ್ಮಿಯಲ್ಲಿ ಸೌಲಭ್ಯಗಳು ಎಲ್ಲ.
ನಮಗೆ ಟ್ರೈನ್ ಎಲ್ಲ ಫ್ರೀ ಇರುತ್ತಾ, ರೇಷನ್ ಎಲ್ಲ ಫ್ರೀ ಇರುತ್ತಾ?
ಟ್ರೈನ್ ಟ್ರೈನ್ ಎಲ್ಲ ಫ್ರೀ ಇರಲ್ಲ, ಅದಕ್ಕೆ ತಕ್ಕಂತೆ ಎರಡು ಇಲ್ಲ ಮೂರು ಸತಿ ಅಷ್ಟೇ ಬಿಟ್ಟರೆ ಇನ್ನೆಲ್ಲ ಮತ್ತೆ ಓವರ್.
ಫ್ಯಾಮಿಲಿಗೆ ಯಾವುದು ಫ್ರೀ ಇರಲ್ಲ ಫ್ರೆಂಡ್ಸ್, ಫ್ಯಾಮಿಲಿಗೆ ಯಾವುದು ಫ್ರೀ ಇರಲ್ಲ.
ಫ್ಯಾಮಿಲಿ.
ಅವರಿಗೆ ಏನು ಇದಿರುತ್ತೆ ಅದು ಮಾತ್ರ, ಅಂದರೆ ಅವ್ರಿಗೆ ಹೊರಗಡೆ ಜಾಬಿಗೆ ಹೋಗ್ಲಿಕ್ಕೆ ಮಾತ್ರ, ಅವರು ಗೌರ್ಮೆಂಟಿಂದ ಏನು ಕಳ್ಸಿರ್ತಾರೆ ಅದಕ್ಕೆ ಮಾತ್ರ ಫ್ರೀ ಇರುತ್ತೆ ಅಲ್ವೇನ್ರಿ?
ಗೌರ್ಮೆಂಟ್ ಜಾಬಿಗೆ ಎಲ್ಲೇ ಎಷ್ಟು ಸತಿ ಏನಾದ್ರು ಹೋದ್ರು ಅದು ಫ್ರೀ ಇರುತ್ತೆ.
ಹಾಂ, ಹೋದ್ರು ಫ್ರೀ ಇರುತ್ತೆ. ಮತ್ತು ನಾವು ಓನಾಗಿ ಊರಿಗೆ ಬರಲಿಕ್ಕೆ ಹೋಗ್ಲಿಕ್ಕೆ ಅದು ಯಾವುದಕ್ಕೂ ಕೂಡ ಫ್ರೀ ಇರೋದಿಲ್ಲ.
ಫ್ಯಾಮಿಲಿ ಒಳಗೆ
ನಮ್ಮ ವೈಯಕ್ತಿಕ ಇದಕ್ಕೆ ಯಾವುದಕ್ಕೂ ಫ್ರೀ ಇರೋದಿಲ್ಲ ಒಂದು.
ಫ್ರೀ ಇರುತ್ತೆ.
ಆಮೇಲೆ ರೇಷನ್ ಎಲ್ಲ ಫ್ರೀ ಕೊಡ್ತಾರೆ, ಅವರಿಗೆಲ್ಲ ಸವಲತ್ತುಗಳು ಫ್ರೀ ಇರುತ್ತೆ. ಅದೇ ಅದ್ರ ಬಗ್ಗೆ
ಇಲ್ಲ, ರೇಷನ್ ಬಗ್ಗೆ ಯಾವುದ್ರಲ್ಲೂ ಫ್ರೀ ಇರಲ್ಲ.
ಫ್ರೀ ಇರೋದಿಲ್ಲ ಒಂದು. ಕ್ವಾರ್ಟರ್ಸಲ್ಲೂ ಕೂಡ ನಾವು ಕ್ವಾರ್ಟರ್ಸಿಗೂ ಕೂಡ ಇಂತಿಷ್ಟು ಅಂತ ಪೇ ಮಾಡಬೇಕಾಗತ್ತೆ.
ಕ್ವಾರ್ಟರ್ಸಲ್ಲಿ ಅಂತಂದ್ರೆ ನಮಗೆ ಕ್ವಾರ್ಟರ್ಸ್ ನಾವು ತಗೊಂಡ್ರೆ HRA ಸಿಗಲ್ಲ.
ಹಾಂ,
HRA ಸಿಗರೆ, HRA claim ಮಾಡ್ತಿದೀವಿ ಅಂತಂದ್ರೆ ನಾವು ಗೌರ್ಮೆಂಟ್ ಕ್ವಾರ್ಟರ್ಲಿ ಇರಂಗಿರಲ್ಲ ಅಷ್ಟೇ.
ಇದೊಂದು ತುಂಬಾ ಜನ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡ್ಬಿಟ್ಟಿದ್ದಾರೆ. ಆರ್ಮಿಲಿ ಅಂದ್ರೆ ದುಡ್ಡಿಗೋಸ್ಕರನೇ ಆರ್ಮಿಗೆ ಹೋಗಿದ್ದಾರೆ, ದುಡ್ಡು ದುಡಿಲಿಕ್ಕೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ತಪ್ಪು ಕಲ್ಪನೆ ಅಂತಾನೆ ಹೇಳ್ತೀನಿ. ಯಾಕೆಂದ್ರೆ ಇದರಲ್ಲಿ ತುಂಬಾ ಕಮಿಟ್ಮೆಂಟ್ಗಳಿರುತ್ತೆ. ಅವ್ರು ದುಡಿತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೊಂದು 50,000 ರಿಂದ 60,000 ರೂಪಾಯಿ ಸ್ಯಾಲ್ರಿ ಬರ್ತಾ ಇದೆ ಅಂದ್ರೆ ಅದರಲ್ಲೇ ಮನೆ ನಡೆಸಬೇಕು, ಮಕ್ಕಳು ಓದು ಖರ್ಚು, ಆಮೇಲೆ ಮನೇಲಿ ತಂದೆ ತಾಯಿ ಖರ್ಚು, ಮನೇಲಿ ಅವರು ಮನೆ ಇಲ್ಲ ಅಂತ ಹೇಳಿದ್ರೆ ಮನೆ ಮಾಡ್ಕೋಬೇಕು. ಗೌರ್ಮೆಂಟಿಂದ ಯಾವುದೇ ಒಂದು ಸವಲತ್ತುಗಳು ಸಹ ಸಿಗೋದಿಲ್ಲ, ಸ್ಟೇಟ್ ಗೌರ್ಮೆಂಟಿಂದ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟಿಂದ ಆಗಿರ್ಬೋದು. ಅದು ಸಿಗಬೇಕು ಅಂದರೆ ನಾವು ಸಾವಿರಾರು ಸಲ ಓಡಾಡಬೇಕು, ಓಡಾಡೋಕ್ಕೆ ಟೈಮ್ ಇರೋದಿಲ್ಲ. ನಮಗೆ ಸಿಗೋದು 15 ದಿವಸ, ಒಂದು ತಿಂಗಳು ಅಷ್ಟೇ ರಜಾ, ಅಷ್ಟರಲ್ಲೇ ನಮ್ಮ ಕೆಲಸಗಳನ್ನು ನಾವು ಮಾಡ್ಕೊಂಬರ್ಬೇಕಾಗತ್ತೆ.
ತುಂಬ ಜನ ಇದ್ರ ಬಗ್ಗೆ ತುಂಬ ಮಾತಾಡ್ತಿರ್ತಾರೆ, ಓ ಅವ್ರಿಗೇನಪ್ಪ ಮಿಲ್ಟ್ರಿಲಿ ಇದ್ದಾರೆ, ಓ ತುಂಬ ಸ್ಯಾಲ್ರಿ ಬರ್ತಾ ಇರತ್ತೆ, ಚೆನ್ನಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ ಅಂತ. ಅಂಥವ್ರಿಗೆ ನಾನು ಹೇಳ್ತಾ ಇರೋದಷ್ಟೇ. ಯಾಕೆಂದರೆ ಅವ್ರ ಜೊತೆ ನಾನು 11 ವರ್ಷ ಜೀವನ ಮಾಡಿದ್ದೀನಿ. ಅವ್ರ ಕಷ್ಟಗಳು ಏನು ಅಂತ ನಾನು ಚೆನ್ನಾಗಿ ಹತ್ರದಿಂದಾನೇ ನೋಡಿದ್ದೀನಿ. ನಾನು ಕೂಡ ಅವ್ರ ಕಷ್ಟದಲ್ಲಿ ಭಾಗಿಯಾಗಿದ್ದೀನಿ. ಹಾಗಾಗಿ ಹೇಳ್ತಾ ಇದ್ದೀನಿ, ಇದು ತುಂಬಾನೇ ಕಷ್ಟದ ಜೀವನ ಅಂತ.
ಅಲ್ಲ, ಇದ್ರಲ್ಲಿ ಯಾಕೆ ಅಂತಂದ್ರೆ ನನ್ಗಿಂತಲೂ ಜಾಸ್ತಿ ಸಫರ್ ಮಾಡೋದು ನಮ್ಮ ಕುಟುಂಬ.
ಹೌದು,
ಯಾಕಂದ್ರೆ ನಾವು ಕೆಲವೊಂದು ಸಾರಿ ಕೆಲವೊಂದು ವಿಚಾರಗಳು ಹೇಳಕ್ಕೆ ಆಗೋದಿಲ್ಲ. ಬಟ್ ಈಗ ಹೇಳ್ತಾರೆ ಫ್ಯಾಮಿಲಿಯಲ್ಲಿ ಏನಪ್ಪಾ ಅಂತಂದ್ರೆ ಸಿವಿಲ್ ಲೈಫಲ್ಲಿ ಇದ್ದಾಗ ಪ್ರತಿಯೊಂದು ಬರ್ತಡೇ ಆಗಲಿ, ಈ ಒಂದು ಮ್ಯಾರೇಜ್ ಆನಿವರ್ಸರಿ ಆಗಲಿ, ಆ ಥರದ ಕೆಲವೊಂದು ಫಂಕ್ಷನ್ಗಳು, ಎಲ್ಲ ರೀತಿ ಫಂಕ್ಷನ್ಗಳು ಅವ್ರು ಅಟೆಂಡ್ ಮಾಡೋಕ್ಕೆ ಸಾಧ್ಯವಾಗುತ್ತೆ ಮತ್ತು ಅವರು ಜೊತೆಗೂ ಕೂಡ ಇರ್ತಾರೆ. ಬಟ್ ನಾವು ಎಲ್ಲ ಟೈಮಲ್ಲಿ ಇರೋಕ್ಕಾಗಲ್ಲ. ಅದರಿಂದ ಯಾವಾಗ ಏನಾಗುತ್ತೆ ಅಂತಂದ್ರೆ ನಮ್ಮ ಒಂದು ಫ್ಯಾಮಿಲಿ ಏನಿರುತ್ತಲ್ಲ ಅದು ಬಹಳನೇ ಸಹಿತ ಒಂದು <clears throat> ಪರಿತಪಿಸ್ತಾರೆ.
ನೀವು ಅದಕ್ಕೆ ಹೇಳ್ತಾರೆ.
ನಮ್ಮಗಳ ಅನುಪಸ್ಥಿತಿ ಪರಿತಪಿಸ್. ಯಾಕಂದ್ರೆ ಈಗ ಆಲ್ಮೋಸ್ಟ್ ಅಲ್ಲಿ ಕಾಮನ್ ಆಗಿ ಏನಪ್ಪಾ ಅಂತಂದ್ರೆ ಸಾಮಾನ್ಯವಾಗಿ ಎಲ್ಲರೂ ಸಹಿತ ಇದನ್ನೇ ಬಳಸ್ತಾರೆ, ಭಾವಿಸ್ತಾ ಇರ್ತಾರೆ. ಈಕಿ ಗೌರ್ಮೆಂಟ್ ಜಾಬ್ ಅಂತ ಇದು ಗೌರ್ಮೆಂಟ್ ಜಾಬ್ ಹೌದು, ನಾನು ಒಪ್ಕೊಳ್ತೀನಿ, ಗೌರ್ಮೆಂಟ್ ಜಾಬ್ ಅಲ್ಲ ಅಂತಲ್ಲ. ಗೌರ್ಮೆಂಟ್ ಜಾಬ್ ಅಂದ್ರೆ ಇದ್ರಲ್ಲಿ ಏನಪ್ಪಾ ಮೈನ್ ಆಗಿ ನಮ್ಗೆ ಇರೋದು ಅಂತಂದ್ರೆ ನಮ್ಮ ದೇಶ ಸೇವೆ ಮುಖ್ಯ. ಈಗಿನ ಒಂದು ಹುಡುಗರಲ್ಲಿ ಏನಪ್ಪಾ ಅಂತಂದ್ರೆ ಹೊರಗಡೆ ಜಾಬ್ ಎಲ್ಲೂ ಸಿಗ್ತಾ ಇಲ್ಲ, ಇದು ಈ ಜಾಬಿಗೆ ಹೋಗ್ಬಿಡೋಣ ಬಿಡು ಸಿಗುತ್ತೆ. ಆದ್ರೆ ನಮ್ಮ ಜಾಬು ಎಷ್ಟು ಇಂಪಾರ್ಟೆನ್ಸ್ ಅಂತ ಅಂದ್ರೆ ಈಗ ಇದಕ್ಕೆ ಬೆಲೆನೇ ಕಟ್ಟಕ್ಕಾಗದೇ ಇರೋಂಥ ಜಾಬ್. ಯಾಕಂದ್ರೆ ದೇಶ ಸೇವೆ, ಭಾರತಾಂಬೆ ಸೇವೆ ಎಲ್ಲರಿಗೂ ಸಿಗೋದಿಲ್ಲ, ಎಲ್ಲರೂ ಮಾಡೋಕ್ಕೂ ಆಗೋದಿಲ್ಲ ಅಂತ ಒಂದು ಇದು. ಹಾಗಾಗಿ ನಾವು ನಮ್ಮ ಒಂದು <clears throat> ವೈಯಕ್ತಿಕ ಜೀವನಕ್ಕಿಂತ ಹೆಚ್ಚಾಗಿ ನಮ್ಮ ಸೇವೆನೇ ಮುಖ್ಯ ಇಲ್ಲಿ. ಹಂಗಾಗಿ ನಾನು ಎಲ್ಲರಿಗೂ ಹೇಳ್ತೀನಿ.
ಹೌದು ಫ್ರೆಂಡ್ಸ್, ಅದೊಂದು ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಒಂದು ಸಣ್ಣ ಪುಟ್ಟ ಒಂದು ಇದಕ್ಕೂ ಕೂಡ ತುಂಬಾನೇ ಅಪ್ಸೆಟ್ ಆಗಿ ಈಗ ಎಲ್ಲರನ್ನೂ ನೋಡ್ತಾ ಇರ್ತೀವಿ. ಈಗ ಎಲ್ಲ ನೋಡ್ತಾ ಇರ್ಬೋದು ನೀವು. ಇವಾಗ ನೆಟ್ವರ್ಕ್ ಯುಗ ಅಂತಾನೆ ಹೇಳ್ಬೋದು. ಮೊಬೈಲಲ್ಲಾಗಲಿ ಅಥವಾ ಪಬ್ಲಿಕ್ ಇದರಲ್ಲಾಗಲಿ ನಾವೆಲ್ಲಾನು ವಾಚ್ ಮಾಡ್ತಾ ಇರ್ತೀವಿ. ಸಣ್ಣ ಸಣ್ಣ ಖುಷಿಗಳನ್ನು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾ ಇರ್ತಾರೆ. ಬಟ್ ನಮಗೆ ಆ ಯೋಗ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಒಂದು ನಮ್ಮ ಮಕ್ಳು ಬರ್ತಡೇಗಿದ್ದಾಗ ನಮ್ಮ ಬರ್ತಡೇಗೆ ಇರೋದಿಲ್ಲ. ನಮ್ಮ ಆ್ಯನಿವರ್ಸರಿಗೆ ನಾವು ಎಷ್ಟೊಂದು ಸಲ ಅದನ್ನು ಮಿಸ್ ಮಾಡ್ಕೊಂಡಿದೀವಿ ಅಂತಲೇ ಹೇಳ್ಬೋದು. ಜೊತೆಲಿ ಇದ್ರೂ ಕೂಡ ಅದನ್ನು ತುಂಬ ಒಂದು ಏನೋ ಜೊತೆಲಿ ಇದ್ದು ನಾವು ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಅದು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ತುಂಬಾ ಕಷ್ಟ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನಾನು ಯಾವುದು ಕೂಡ ಕಷ್ಟದ ಒಂದು ಸ್ವಲ್ಪ ಜೀವನ ಯಾವುದು ಕೂಡ ಇಲ್ಲ. ಅಲ್ಲಿ ಒಳಗೋಗಿ ನುಸ್ದಾಗ್ಲೇ ಅದ್ರ ಬಗ್ಗೆ ಗೊತ್ತಾಗೋದು, ಅದ್ರ ಬಗ್ಗೆ ಒಂದು ಇದು ತಿಳ್ಕೊಳ್ಳೋದು ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಇವಾಗಿನ ಜನ್ರೇಷನ್ಗೆ ಏನಪ್ಪ ಅಂತ ಹೇಳಿದ್ರೆ, ನೌಕರಿ ಸೇರಿದ್ರೆ ಈಸಿ, ಓ ಆರಾಮಾಗಿ ನಾವು ಇದು ಲೈಫನ್ನು ಲೀಡ್ ಮಾಡ್ಬೋದು ಅಂದ್ಕೊಂಡ್ರೆ ಅದೆಲ್ಲಾನು ಕೂಡ ತಪ್ಪು. ಒಂದು ಮದುವೆ ಅಂತ ಅಂದಾಗ ಕುಟುಂಬಕ್ಕೆ ಎಷ್ಟು ಒತ್ತು ಕೊಡ್ತೀವೋ ಅಷ್ಟು ಕೂಡ ನಮ್ಮ ಕೆಲಸಕ್ಕೂ ಕೂಡ ಒತ್ತು ಕೊಡಬೇಕಾಗತ್ತೆ. ಹಾಗಾಗಿ ನಾನು ನನ್ನ ವೈಯಕ್ತಿಕ ಹೇಳ್ತಾ ಇದ್ದೀನಲ್ಲ, ನನ್ನ ಒಂದು ತುಂಬಾನೇ ಪರಿಸ್ಥಿತಿಗಳನ್ನು ಎದುರಿಸಿದೀವಿ. ಬಟ್ ಇಬ್ಬರು ಕೂಡ ಅಷ್ಟೇ ಸಪೋರ್ಟಿವ್ ಆಗಿ ಒಂದು ಲೈಫನ್ನು ಲೀಡ್ ಮಾಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ನಮಗೆ ಒಂದು ಮನೆ ಇರಲಿಲ್ಲ. ಮನೆ ಕಟ್ಕೊಳ್ಳೋದಕ್ಕೆ 4 ವರ್ಷ ಆಯಿತು ನಾವು ಮನೆ ಕಟ್ಟಿ. ಇವತ್ತು ನೀವು ನಾನು ಹೇಳ್ತಾ ಇದ್ದೀನಿ, ಇದನ್ನು ಹೇಳ್ಬೇಕು ಅಂತಲೇ ಹೇಳ್ತಾ ಇದ್ದೀನಿ, ಯಾರ ಒಂದು ಸಪೋರ್ಟ್ ಇಲ್ಲ. ಅವರು ಸ್ವಂತ ಅವರ ಒಂದು ಪರಿಶ್ರಮದಿಂದ, ಅವರ ಒಂದು ಇದರಿಂದ ನಾವು ಇವತ್ತು 4 ವರ್ಷ ಆಯಿತು ನಾವು ಊರಲ್ಲಿ ಮನೆ ಕಟ್ಟಿ. ಈ ಸರಿ ಹೋದರೆ ನಿಮ್ಗೆ ಖಂಡಿತ ವಿಡಿಯೋನ ಮಾಡಿ ಹಾಕ್ತೀನಿ. 4 ವರ್ಷದಿಂದ ನಾವು ಮನೆ ಕಟ್ತಾ ಇರೋದು. ಬಟ್ ಇವರು ಒಬ್ಬರೇ ಆಗಿರೋದ್ರಿಂದ ಊರಲ್ಲಿ ಇರೋದು. ತಂದೆ ಕೂಡ ತೀರ್ಕೊಂಡ್ರು. ಬಟ್ ಸಪೋರ್ಟಿವ್ ಆಗಿ ನನ್ನ ತಂದೆ ಅಷ್ಟೇ, ನಮ್ಮ ಮನೆಯವರು, ನನ್ನ ತಂದೆ ಅಂತಲ್ಲ, ನಮ್ಮ ಮನೆಯವರು ಅಷ್ಟೇ ನಮಗೆ ಸಪೋರ್ಟಿವ್ ಆಗಿ ನಿಂತಿದ್ದು. ಬಟ್ ಬರೋದು ಹೋಗೋದು ಎಲ್ಲ ಕೆಲಸಗಳನ್ನು ಮಾಡ್ತಾಯಿದ್ರು. ಅವರಿಗೂ ಅವರ ವೈಯಕ್ತಿಕ ಕೆಲಸಗಳಿರುತ್ತೆ ಅಲ್ವಾ, ಬಂದು ನಮ್ಮನೇಲೇ ನಿಂತ್ಕೊಂಡು ಮಾಡಿಸೋವಂಥವ್ರು ಯಾರೂ ಇಲ್ಲ. ನಾವು ಅದರಿಂದ 4 ವರ್ಷ ಆಯಿತು ನಾವು ಮನೆ ಕಟ್ಟಿ. ಮನೆ ಪ್ರಾಬ್ಲಮ್ ಇರ್ಬೋದು, ಮನಿ ಪ್ರಾಬ್ಲಮ್ ಇರ್ಬೋದು, ಎರಡೂ ಕೂಡ ಇದೆ ನಮಗೆ. ಹಾಗೆ ನಾವು ನೋಡೋದಕ್ಕೆ ಮಾತ್ರ ಚೆನ್ನಾಗಿದ್ದೀವಿ ಅಂದ ಮಾತ್ರಕ್ಕೆ ನಾವು ಚೆನ್ನಾಗಿದ್ದೀವಿ, ನಾವು ಚೆನ್ನಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದೀವಿ ಅಂತಲ್ಲ. ಕಷ್ಟಗಳು ಅನ್ನೋದು ಅವ್ರ ಮನಸ್ಸೊಳಗಡೆ ಇರುತ್ತೆ. ಬಟ್ ನಾವು ಬೇರೆಯವ್ರ ಎದುರುಗಡೆ ಅದನ್ನು ಹೇಳ್ಕೊಳ್ಳೋದ್ರಿಂದ ಯಾವ ಸಮಸ್ಯೆಗಳು ಬಗೆಹರಿದಿಲ್ಲ ಅಲ್ವಾ. ನಾನು ಅದನ್ನೇ ಹೇಳ್ದೆ ನಿಮಗೆ ಮೊದಲನೇದಾಗಿ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ಬೇಕಾದ್ರೆ ಹೇಳ್ದೆ, ನಮ್ಮ ಕಷ್ಟಗಳನ್ನು ನೋಡಿ ಬೇರೆಯವ್ರಿಗೆ ಸ್ಫೂರ್ತಿ ಆಗಬೇಕೇ ಹೊರತು ಬೇರೆಯವ್ರ ಕಷ್ಟಗಳನ್ನು ನೋಡಿ ನಾವು ಹಂಗಿಸ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಅದೇ ಥರ ನಾವು ಕೂಡ ಹೌದು. ಇವತ್ತು ಇವರಿಗೆ ಬೆಂಬಲವಾಗಿ ನಾವು ನಿಲ್ಲೋದ್ರಿಂದ ಪ್ರತಿಯೊಬ್ಬರು ಎಲ್ಲರಿಗೂ ಹೆಣ್ಮಕ್ಳಿಗೆ ನಾನು ಹೇಳೋದಷ್ಟೇ, ಗಂಡನ ಒಂದು ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಜೀವನ ಮಾಡ್ಕೋಬೇಕು. ಗಂಡನೂ ಅಷ್ಟೇ ಹೆಂಡತಿ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಜೀವನ ಮಾಡಬೇಕು. ಎಲ್ಲರ ಜೀವನನೂ ಕೂಡ ಅಷ್ಟೇ ಒಂದು ಕಠಿಣ ಪರಿಸ್ಥಿತಿಲೇ ಇರುತ್ತೆ. ಎಲ್ರಿಗೂ ಒಂದಲ್ಲ ಒಂದು ರೀತಿಲಿ ಕಷ್ಟಗಳು ಬರುತ್ತೆ. ಅದನ್ನೇ ಮುಂದುವರಿಸ್ಕೊಂಡು ಹೋಗ್ತಾ ಇರಬಾರ್ದು, ಅಲ್ಲೇದಲ್ಲೇನೆ ಅದನ್ನು ಬಿಟ್ಟು ಮುಂದೆ ಹೋಗ್ತಾ ಇರಬೇಕು ಅನ್ನೋದು ಈ ಒಂದು ವಿಡಿಯೋನ ಹೇಳ್ತಾ ಇದ್ದೀನಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನಷ್ಟು ಮಾಹಿತಿಗಳೊಂದಿಗೆ ನಿಮ್ಮೊಂದಿಗೆ ಸಿಗ್ತೀವಿ. ಈ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಧನ್ಯವಾದಗಳು.
ಧನ್ಯವಾದ.